ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. 9 ತಿಂಗಳು ನನ್ನ ಹೊತ್ತು ಹೆತ್ತು ಹಡೆದವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. 9 ತಿಂಗಳು ನನ್ನ ಹೊತ್ತು ಹೆತ್ತು ಹಡೆದೆಯವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. ಮುದ್ದಾಡಿ ನನಗ ಎದೆ ಹಾಲು ಕುಡಿಸಿ, ಮುದ್ದಾಡಿ ನನಗ ಎದೆ ಹಾಲು ಕುಡಿಸಿ, ಮುದ್ದಿನ ಗಿಳಿಯಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖವ ನೋಡಿ ನೀನು ದಿನಗಳ ಕಳೆದೆಯವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖವ ನೋಡಿ ನೀನು ದಿನಗಳ ಕಳೆಯವ್ವ. ತುತ್ತು ಅನ್ನಕ ಹಗಲೂರ, ತುತ್ತು ಅನ್ನಕ ಹಗಲೂರ, ದುಡಿದುಡಿದು ನೀ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಓ ನನ್ನ ತಾಯವ್ವ.
ಇದ್ದರ ಇರಬೇಕವ್ವ ನಿನ್ನಂತ ತಾಯವ್ವ, ಇದ್ದರ ಇರಬೇಕವ್ವ ನಿನ್ನಂತ ತಾಯವ್ವ. ಕುಂತರು ನಿಂತರು ನನಗೆ ಸದಾ ನೆನಪು ನಿನ್ನದವ್ವ. ಇದ್ದರು ಇರಬೇಕವ್ವ ನಿನ್ನಂತ ತಾಯವ್ವ, ಕುಂತರು ನಿಂತರು ನನಗೆ ಸದಾ ನೆನಪು ನಿನ್ನದವ್ವ. ಮೊದಲಿಗೆ ತಾಯಿ ದೇವರನ್ನುವ, ಮೊದಲಿಗೆ ತಾಯಿ ದೇವರನ್ನುವ ಗಾದೆಯ ಮಾತು ಸುಳ್ಳಲ್ಲವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಓ ನನ್ನ ತಾಯವ್ವ. ಕಾಣಬಾರದ ಎಲ್ಲ ಸುಖ ನಿನ್ನಿಂದ ಕಂಡೇನವ್ವ. ಆ ಆ ಕಾಣಬಾರದ ಎಲ್ಲ ಸುಖ ನಿನ್ನಿಂದ ಕಂಡೇನವ್ವ. ಮಗನ ಮಮತೆಯೊಳಗ ಸ್ವರ್ಗ ಸುಖ ವಾಸಿಯವ್ವ. ಕಾಣಬಾರದ ಎಲ್ಲ ಸುಖ ನಿನ್ನಿಂದ ಕಂಡೇನವ್ವ. ಮಗನ ಮಮತೆಯೊಳಗೆ ನೀನು ಸ್ವರ್ಗವಾಸಿಯಾದೆ. ತಾಳಕೇರಿಯ ಮಾಸ್ತರ ತಾಯಿ, ತಾಳಕೇರಿಯ ಮಾಸ್ತರ ತಾಯಿ, ಕುರಿತು ಅನುಭವದ ಹಾಡಿದನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಓ ನನ್ನ ತಾಯವ್ವ, ಓ ನನ್ನ ತಾಯವ್ವ, ಓ ನನ್ನ ತಾಯವ್ವ. ಆ.
ಹೇಗಾಯಿತು ಅಂದ್ರ ಈ ಮಳಿ ಹಚ್ಚಿ ಹೊಡೆದ್ರ ನಿಂದಿರ್ತದ. ಎಂಥ ಕಲಾವಿದರು, ಎಂಥ ಗಾಯನ. ನಾನು ಇಲ್ಲಿ ಕುಂತೀನಂತೇಳಿ ಸುಮ್ಮನೆ ಕುಂತೇನೆ. ನಾನೇನಾದರೂ ಅಪ್ಪಿ ತಪ್ಪಿ ಅಲ್ಲಿ ಕುಂತಿದ್ದೆ ಅಂದ್ರೆ ಕುಣ್ದ ಬಿಡ್ತಿದ್ದೆ ನಾನು. ಅಷ್ಟು ಸುಂದರವಾಗಿ ತಬಲ, ಅಷ್ಟು ಸುಂದರವಾಗಿ ಗಾಯನ. 500,000 ಆಯರ್ ಮಾಡಿಲ್ಲ ಅಂದ್ರೆ ಮಾಡಲಿಲ್ಲ, ಜೋರಾಗಿ ಒಂದು ಸಾರಿ ಚಪ್ಪಾಳೆಯನ್ನು ಹಾಕ್ರಪ್ಪ ಕಲಾವಿದರು. ಮತ್ತೆ ಬರೀ ಚಪ್ಪಾಳೆ ಹೊಡ್ಕೊಂತ ಕುಂತೀರಿ, ಆಗಾಗ ಆಯರ್ ಮಾಡ್ತೇನೆ. ಹಾಗ ಎಂಥ ತಾಯಿಯಾದಳು ಇದನ್ನು ಹೇಳಿ ಮುಂದಿನ ಕಾರ್ಯಕ್ರಮವನ್ನು ಮಾಡೋಣ. ಈ ಒಂದು ಸಂದೇಶವನ್ನು ಹೇಳಿ, ಎಂಥ ಮಹಾತಾಯಿಯಾದಳು ಮಲ್ಲಮ್ಮ. ಅದಕ್ಕ ಮೊದಲಿಗೆ ವೇದ ಆಗಮ ಶ್ರುತಿ ಸಾರಗಳೆಲ್ಲ ಏನಂತ ಹೇಳ್ಕೊಂಡು ಬಂದ್ವು ಅಂದ್ರ ಮಾತೃದೇವೋ ಭವ ಅಂತ ಹೇಳ್ಕೊಂಡು ಬಂದು. ತಂದೆ ಕನಿಷ್ಠ ಅಂತಲ್ಲ, ಮೊದಲಿಗೆ ತಾಯಿ ಶ್ರೇಷ್ಠಳು ಅಂತ ಹೇಳ್ತಾರೆ. ಇದನ್ನೆಲ್ಲರೂ ಒಪ್ಕೊಳ್ಬೇಕಾದಂತ ಮಾತ ಐತಿ. ಬೇಕಾದರಿರ್ಲಿ, ಬೇಕಾದವ್ರಿರ್ಲಿ, ಎಂಥ ಸ್ಥಾನಮಾನದಾಗಾದ್ರೂ ಇರ್ಲಿ, ತಾಯಿ ದೊಡ್ಡವಳು ಅಂತೇಳಿ ಮ್ಯಾಗಿರುವಂತ ಬ್ರಹ್ಮ ವಿಷ್ಣು ಮಹೇಶ್ವರರು ಒಪ್ಕೊಂಡಾರ. ಇನ್ನು ನಾವು ನೀವು ಯಾ ಲೆಕ್ಕ? ಆ ನಂತರದೊಳಗ ಪಿತೃದೇವೋಭವ, ಆಚಾರ್ಯ ದೇವೋಭವ, ಹೀಗ ಅತಿಥಿ ದೇವೋಭವ ಅಂತ ಹೇಳಿಕೊಂಡು ತಾಯಿಯ ಪ್ರೀತಿ ಮಮತೆ ಎಷ್ಟು ದೊಡ್ಡದು, ಎಷ್ಟು ಸುಂದರವಾಗಿ ಹಾಡಿದ್ರಲ್ಲ. ಹ್ಯಾಗ ಆ ತಾಯಿಯ ಪ್ರೀತಿ ಮಮತೆ ಅಂತಃಕರುಣ ಅನ್ನುವಂಥದ್ದು ಹ್ಯಾಗಿರುತ್ತ ಅಂದ್ರ, ಒಂದು ಮಗು ಒಂದು ವರ್ಷದ್ದು ಪಡಸಾಲಿಯೊಳಗ ಮಲಗಿಸಿದ್ಲ ತಾಯಿ. ಹಾಲು ಕುಡಿಸ್ಯಾಳ, ಗಂಡಗ ಊಟ ಮಾಡಿಸ್ಯಾಳ. ಗಂಡ ಹೆಂಡತಿ ಮುಖ ನೋಡ್ದವನ ಕೆಲ್ಸಕ್ಕೆ ಹೊಂಟ, ಮಗ ಮಗನ ಮುಖ ನೋಡಿದ್ಲಲ್ಲ, ಮಕ್ಕೊಂದು ಮಗನ ಮುಖ ನೋಡ್ದವನ ಕೆಲ್ಸಕ್ಕೆ ಹೊಂಟ. ಅವಾಗ ಆಕೆ ನಿಧಾನವಾಗಿ ಮಲಗಿಸಿದ್ಲು. ಎಲ್ಲೇ ಒಂದು ಪಡಸಾಲಿ ಒಳಗ ಮಲಗಿಸಿದ್ಲು. ಮಲಗಿಸಿ ಆ ಮುದ್ದಾಗಿರುವಂತ ಮಗುವಿನ ಮುಖ ನೋಡಿ ಅಂತಾಳಂತ, ಇವ ಈಗ ಮಕ್ಕೊಂದಾನ, ಮತ್ತಿವ ಎದ್ದ ಅಂದ್ರೆ ಏನೂ ಕೆಲಸ ಮಾಡಿಸಿಕೊಡಂಗಲ್ಲ ನೋಡಿ, ಎಷ್ಟು ಚಂದ ಮಕ್ಕೊಂದೈತ್ ನೋಡು. ಆ ತಾಯಿ ನೋಡುವಂತ ಭಾವನೆ ಬಹಳ ಚಂದ ಇರುತ್ತ ನೋಡು. ನಮ್ಮಪ್ಪ ನಮ್ಮ ಅವ್ವನ ಗಂಡ ಏನೇನಂತಾರೆ ಹೇಳು, ಎಷ್ಟು ಚಂದ ಮಕ್ಕೊಂದೈತ್ ನೋಡು. ಯಾವ ಹೇಗೂ ನನ್ನ ಗಂಡ ಮಧ್ಯಾಹ್ನ ಊಟಕ್ಕೆ ಬರ್ತಾನ, ಇವ ಏಳುದ್ರಾಗ ಅಡಿಗೆ ಮಾಡ್ಬೇಕು, ಇವ ಎದ್ದ ಅಂದ್ರೆ ಬರೀ ಇವಂದ ಚಾಕ್ರಿ ಮಾಡೋದಾಗತ್ತ, ಇವಂದ ಕೆಲಸ ಮಾಡೋದಾಗತ್ತ ಅಂತೇಳಿ ಆ ಮಗುವನ್ನ ಇಷ್ಟು ಚಂದ ನೋಡಿದ್ಲಲ್ಲ, ನೋಡಿ ನೇರವಾಗಿ ಅಡಿಗೆ ಮನೆಗೆ ಹೋದ್ಲು. ಅಡಿಗೆ ಮನೆಗೆ ಹೋಗಿ, ಈಗ ನಂಗೆ ಗ್ಯಾಸು ಗೀಸು ಏನೂ ಇದ್ದಿದ್ದಿಲ್ಲ, ಈಗ ನಂಗೆ ಗ್ಯಾಸು ಗೀಸು ಏನೂ ಇದ್ದಿದ್ದಿಲ್ಲ. ಏನು ಮಾಡಿದ್ಲು ಅಂದ್ರೆ ಹಿಟ್ಟು ನಾದಕತ್ತು, ಈ ಜಿಗಟ್ ಹಾಕೊಳಕತ್ತು. ಒಂದಿಷ್ಟು ಮಂದಿಗೆ ಈಗ ಜಿಗಟ್ ಅಂದ್ರೆ ಗೊತ್ತಿಲ್ಲ, ಹಾಕೊಳಕ್ಕೂ ಬರಂಗಿಲ್ಲ, ಗೊತ್ತೈತಿ. ಹಳೆಯ ಮಂದಿ ಎಲ್ಲ ಹಾಕೊಂತಾರ, ಆ ಮಾತು ಬೇರೆ. ಅವಾಗ ಆ ತಾಯಿ ಏನು ಮಾಡಿದ್ಲು ಅಂದ್ರೆ ಹಿಟ್ಟು ನಾದಕ್ಕೊಂದು ಒಂದು ಒಲಿ ಮ್ಯಾಗ ಬ್ಯಾಳಿ ಕುದಿಯಾಕಿಟ್ಲು.
ಒಂದು ಒಲಿ ಮ್ಯಾಗ ಹಂಚಿಟ್ಲು. ಹಂಚಿಟ್ಟು ಏನು ಮಾಡಕತ್ಲು ಅಂದ್ರೆ ಅಡಿಗೆ ಮಾಡಕತ್ಲು, ರೊಟ್ಟಿ ಮಾಡಕತ್ಲು. ರೊಟ್ಟಿ ಮಾಡೋ ಮುಂದಾಗ ಏನಾತು ಅಂದ್ರ, ಈಗ ಅಡಿಗೆ ಮಾಡಿದ್ಲು. ಅಡಿಗೆ ಮಾಡಿ ಒಂದಿಷ್ಟು ಒಂದು 2-3 ತಾಸಾತು, ಮಧ್ಯಾಹ್ನದ ಸಮಯವಾಯಿತು. ಅವಾಗ ಆ ಮಗು ಎದ್ದ ಬಿಟ್ಟಿತ್ತು, ಅಲ್ಲಿ ಎದ್ದ ಬಿಟ್ಟಿತ್ತು. ಎದ್ದು ಎದ್ದು ಆಟ ಆಡಕತ್ತಿತ್ತು. ತಾಯಿ ಏನಂತ ರೊಟ್ಟಿ ಮಾಡಕತ್ತಾಳ, ನನ್ನ ಮಗ ಮಕ್ಕೊಂದಾನ ಅಂತೇಳಿ ರೊಟ್ಟಿ ಮಾಡಕತ್ತಾಳ, ಅಡಿಗೆ ಮಾಡಕತ್ತಾಳ. ಎದ್ದು ಆಟ ಆಡಕತ್ತಿತ್ತು. ಆಟ ಆಡ್ತಾ ಆಡ್ತಾ ಕುಂತ ಜಾಗದಾಗ ಏನ್ ಮಾಡ್ಕೊಂತು ಅಂದ್ರ ಒಂದಕ್ಕೆ ಮಾಡ್ಕೊಂತು ಅಂತ. ಒಂದಕ್ಕಂದ್ರ ಗೊತ್ತಾಗತ್ತೆ, ಒಂದಕ್ಕೆ ಮಾಡ್ಕೊಂತ. ಅದ ಜಾಗದಾಗ ಎರಡಕ್ಕೂ ಮಾಡ್ಕೊಂತ, ಒಂದಕ್ಕೂ ಮಾಡ್ಕೊಂತ, ಎರಡಕ್ಕೂ ಮಾಡ್ಕೊಂತ. ಅಷ್ಟಕ್ಕ ಸುಮ್ಮನೆ ಇರ್ಲಿಲ್ಲ ಅದು. ಆ ಒಂದು ಎರಡು ಕೂಡಿಸಿ ಕೈಲಿ ಸಾರಿಸಿ ಒಂದು ಮಾಡ್ತಂತ. ಹಿಂಗೆ ಸಾರಿಸಿ ಒಂದು ಮಾಡಿ ಅಷ್ಟಕ್ಕ ಬಿಡ್ಲಿಲ್ಲ, ಮೈ ತುಂಬ ಹಚ್ಚುವಂತ ಆತ. ಯಾರು ಹೇಳಾರಿಲ್ಲ, ಕೇಳಾರಿಲ್ಲ, ತಂದ ರಾಜ್ಯಭಾರ ಮೈ ತುಂಬ ಹಚ್ಚುವಂತಲ್ಲ. ತನ್ನ ಆಟದಾಗ ತಾಯಿ ಗಂಡ ಕೆಲಸ ಮುಗಿಸಿ, ಡ್ಯೂಟಿ ಮುಗಿಸಿ ಮಧ್ಯಾಹ್ನ ಸಮಯ ಆಗಿತ್ತು, ಊಟಕ್ಕೆ ಬಂದ. ಆ ಮಗು ಆಡಕತ್ತಿತ್ತು. ತಾಯಿದು ತಲೆ ಒಳಗೆ ಏನು ಪ್ರಜ್ಞೆ ಇತ್ತು ಅಂದ್ರೆ, ನನ್ನ ಮಗ ಮಕ್ಕೊಂದಾನ, ನನ್ನ ಮಗ ಮಕ್ಕೊಂದಾನ. ಎದ್ದಿದ್ದ ಅಂದ್ರೆ ಅಳ್ತಿದ್ದ. ಆದ್ರ ಮಗ ಹೀಗೆಲ್ಲ ಮಾಡ್ಕೊಂಡು ಬಿಟ್ಟ. ಅವಾಗ ತಂದಿ ಬಾಗಲದೊಳಗ ಕಾಲಿಟ್ಟ. ಕಾಲಿಟ್ಟಾಗ ಒಂದ್ ವರ್ಷದ ಮಕ್ಕಳಿಗೆ ಗೊತ್ತಿರುತ್ತೆ, ಇವನ ನಮ್ಮಪ್ಪ, ಇವನ ನಮ್ಮ ಈ ಹೆಣ್ಮಗಳ ನಮ್ಮವ್ವ, ಇವನ ನಮ್ಮ ಮಾವ, ಹೀಗೆಲ್ಲ ಗೊತ್ತಿರ್ತಾವ. ಭಗವಂತ ಆ ಶಕ್ತಿಯನ್ನು ಕೊಟ್ಟಿರ್ತಾನೆ. ಅವಾಗ ತಂದೆ ಬಂದ ಅಂತೇಳಿ ಅಂಬೆಗಾಲ ಇಡುತ್ತಾ ಈ ಆಕಾರದೊಳಗಿರುವಂತ ಮಗು ಏನ್ ಮಾಡ್ತು ಅಂದ್ರ, ಅಪ್ಪ ಅಪ್ಪ ಅಂತೇಳಿ ಅಪ್ಪನ ಕಡೆ ಓಡಿ ಹೊಂಟಂತ. ಈ ಮಗುವಿನ ಆಕಾರ ನೋಡಿದಂತ ತಂದೆ ವಿಪರೀತ ಸಿಟ್ಟು ಬಂತವು. ವಿಪರೀತ ಸಿಟ್ಟು ಬಂತು. ಎಲ್ಲಿಲ್ಲದ ಸಿಟ್ಟು ಬಂತು. ಸಿಟ್ಟು ಬಂದು ಅವ ರೊಟ್ಟಿ ಮಾಡುವಂತ ತನ್ನ ಹೆಂಡತಿ ಕರೀತಾನಂತ. ಎಲ್ಲೆ ಪಡಸಾಲಿ ಒಳಗೆ ನಿಂತಲೇ, ಏನ್ ಮಾಡಕತ್ತಿ ನೋಡುವ, ನಿನ್ನ ಮಗ ಏನ್ ಮಾಡ್ಯಾನಿಲ್ಲಿ. ಇಂಥದ್ದು ಮಾಡಿದಾಗ ಅವ್ವನ ಮಗ, ಚಲೋ ಮಾಡಿದಾಗ ಹೇ ನಮ್ಮ ಮಗ ರೀ, ನಿಮ್ಮ ನಮ್ಮ ಮಗ ರೀ, ಚಲೋ ರೀ. ಹಿಂಗ ಜಗತ್ತಿನ ನಿಯಮ ಹಿಂಗತೆ ಐತಿ. ಅವಾಗ ಆ ಹೆಣ್ಮಗಳು ರೊಟ್ಟಿ ಮಾಡಕತ್ತಿದ್ದಲ್ಲ, ಅಯ್ಯ ನಮ್ಮ ಹಿರಿಯ ಬಂದ ಬಿಟ್ನಲ್ಲ, ಬ್ಯಾಳಿ ಕುದಿಸಿ ಅನ್ನ ಮಾಡಿ ಇನ್ನೇನು ಕಡೇಕ ಒಂದ ಒಂದು ರೊಟ್ಟಿ ಮಾಡೋದಿತ್ತು, ಬಂದ ಬಿಟ್ನಲ್ಲ, ಯಾಕೆ ಇಷ್ಟ ಯಾಕೆ ಸಿಟ್ಟಿಗೆ ಆಗ್ಯಾನ ಏನಂತೇಳಿ ಕೈ ತಕ್ಕೊಳ್ಳಿಲ್ಲ ಆ ಹೆಣ್ಮಗಳು. ಯಾಕೆ ಸಿಟ್ಟಾಗದನ, ಹಿಂಗ್ಯಾಕೆ ಕರೆಯಕತ್ತಾನ ಅಂತೇಳಿ ಎದ್ದು ಬಂದಳು. ಎದ್ದು ಬಂದು, ಏ ಯಾಕ್ರಿ ಅಂದಳ ಆಕಿ. ನೋಡಿಲ್ಲ ನಿನ್ನ ಮಗನ ಆಕಾರ ನೋಡಿಲ್ಲ, ಹ್ಯಾಗ ಮಾಡ್ಕೊಂಡಾನ, ತುತು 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 ಅಂದವ. ಅವಾಗ ತಂದೆ ನೋಡುವುದಕ್ಕೂ ತಾಯಿ ನೋಡುವುದಕ್ಕೂ ಎಷ್ಟು ವ್ಯತ್ಯಾಸ ಐತಿ ತಾಯಿ ಅಂದ್ರೆ ಅಂದಾಗ, ಅದ ಮಗುವಿನ ಅದ ಆಕಾರದ ಮಗುವಿನ ತಾಯಿ ನೋಡ್ತಾಳಂತ, ಅಯ್ಯ ನನ್ನ ಬಂಗಾರ ಅಂದಳ ಆಕಿ.
ಯಾಕ ಬಂಗಾರದಂತ ಕಲರ್ ಹಚ್ಕೊಂಡಿರ್ತಾವ. ಹೌದ್ರಿ? ಹಾಗೆ ಅಯ್ಯ ನನ್ನ ಬಂಗಾರ ಅಂದಾಕಿನ ಏನ್ ಮಾಡಿದ್ಲು ಅಂದ್ರೆ ಎಳೆಯರಕ್ಕಿಗೆ ಕೈ ಹಾಕಿದ್ಲು. ಕೈ ಹಾಕಿ ಈ ಬಚ್ಚಲ ಮನಿ, ಇನ್ನೂ ಸುಧಾರಿಸಿದ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಬಾತ್ರೂಮ್ ಅಂತ ಕರೀತಾರ. ಆ ಬಾತ್ರೂಮಿಗೆ ಕರ್ಕೊಂಡು ಹೋದ್ಲು. ಇತ್ತಾಗ ಬಿಸಿನೂ ಅಲ್ಲ, ಇತ್ತಾಗ ತಣ್ಣಗನೂ ಅಲ್ಲ, ಎರಡೂ ನೀರು ಬೆರಕೆ ಮಾಡಿ ಸ್ವಚ್ಛಗ ಆ ಸೋಪ ಈ ಸೋಪ 108 ಸೋಪ್ ಇರ್ತಾವೆ, ಎಲ್ಲ ನಮ್ಮ ಅಕ್ಕಂಗಿಯರಿಗೆ ನಮ್ಮ ಅವ್ವಗಳಿಗೆ ಗೊತ್ತಿರ್ತಾವ. ಆ ಸೋಪ ಈ ಸೋಪ ಹಾಕಿ ಜಳ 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 ಅಂತ ಜಳಕ ಮಾಡಿಸಿದ್ಲು. ಜಳಕ ಮಾಡಿಸಿ ಏನ್ ಮಾಡಿದ್ಲು, ಈಟ ಈಟ ಚಡ್ಡಿ, ಈಟ ಈಟ ಅಂಗಿ, ಈಟ ಈಟ ಟೆಪ್ಪಿಗೆ ಹಾಕಿದ್ಲು. ಹಾಕಿ ಮಗಕ್ಕ ಆ ಪೌಡ್ರ ಈ ಪೌಡ್ರ ಹಚ್ಚಿದ್ಲು. ಹಚ್ಚಿ ಬಹಳ ಚಂದ ತಯಾರಿ ಮಾಡಿದ್ಲು. ಅಷ್ಟೆಲ್ಲಾ ತಯಾರಿ ಮಾಡಿದಾಗ ಆ ಹುಡುಗ ಮೆರಿತೀನಿ ಅಂತೇಳಿ ಮಿಂಚಾಕತ್ತ. ಒಳ್ಳೆ ಹ್ಯಾಗ ಮಿಂಚಾಕತ್ತ ಅಂದ್ರೆ ಒಳ್ಳೆ ಕಾಮಣ್ಣ ಕಂಡಂಗ ಕಾಣಕತ್ತ, ಮೆರಿ ಮೆರಿ ಮಿಂಚಾಕತ್ತ. ಅವಾಗ ನನ್ನ ಮಗ್ ಏನ ಕಮ್ಮಿ ಆಗೈತಿಲ್ಲ, ಇನ್ನ ಏನ ಕಮ್ಮಿ ಆಗೈತಲ್ಲ ಅಂತೇಳಿ ತಿಳ್ಕೊಂಡು ಏನ್ ಮಾಡಿದ್ಲು ಅಂದ್ರ ಒಂದು ದೃಷ್ಟಿ ಬೊಟ್ಟಿಟ್ಲಂತ ಗಲ್ಲಕ್, ಮುದ್ದಾಗಿರುವಂತ ಬೆಣ್ಣೆ ಅಂತ ಗಲ್ಲಕ್ಕ ದೃಷ್ಟಿ ಬೊಟ್ಟಿಟ್ಲು. ಇಷ್ಟೆಲ್ಲ ತಯಾರು ಮಾಡ್ಕೊಂಡು ಅವಾಗ ಪಡಸಾಲಿ ಕರ್ಕೊಂಡು ಬಂದಾಗ ಅವರಪ್ಪ ಮಗನ ಮುಖ ನೋಡಿ, ಬಾರಪ್ಪ ಮಗನ, ಬಾ ಬಾರಪ್ಪ ಮಗನ ಅಂತ. ಆ ಹುಡುಗನಂತ ನೀನಪ್ಪ ನಮ್ಮಪ್ಪ. ಅವಾಗ ನೋಡಿದ್ರ ಬೇದಿ ಆಡಿದ್ದಿ, ಈಗ ನೋಡಿದ್ರ ಬಾ ಅಂತಿ, ತು, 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 ನಿನ್ನ ಸಾವಾಸನ ಬೇಡಪ್ಪ ಅಂದ್ಲು. ಅಂದ್ರ ತಾಯಿಯ ಪ್ರೀತಿ, ತಾಯಿಯ ಮಮತೆ, ತಾಯಿಯ ಅಂತಃಕರುಣ ಹಾಗ. ಇಲ್ಲಿ ದೇವ ಮಲ್ಲಮ್ಮ ತಾಯಿ ಆ ಹುಟ್ಟಿರುವಂತಹ ಮುದ್ದಾಗಿರುವಂತಹ ಹಾಲು ಗೆನ್ನೆಯ ಕಂದನನ್ನ ಲಾಲನೆ ಪಾಲನೆ ಪೋಷಣೆಯನ್ನ ಮಾಡ್ತಾ ಮಾಡ್ತಾ ಇರುವಂತಹ ಸಂದರ್ಭದೊಳಗ 12 ದಿನಗಳಾಗತ್ತಾವ ಪುಣ್ಯಾತ್ಮರ. 12 ದಿನಗಳು ಕಳೆದಿರುವಂತಹ ಸಂದರ್ಭದೊಳಗ ಅವರ ಮನೆಯ ಗುರುಗಳು ಒಬ್ರು ಇರ್ತಾರೆ, ವೀರಭದ್ರ ಸ್ವಾಮಿಗಳು ಅಂತ ಅವ್ರ ಹೆಸರು. ಇವುಗಳನ್ನೆಲ್ಲ ನೆನಪಿನೊಳಗೆ ಇಟ್ಕೋಬೇಕು ತಾವೆಲ್ಲ. ವೀರಭದ್ರ ಸ್ವಾಮಿಗಳು ದಿನಾ ಶಾಂತಲಿಂಗಪ್ಪನವರಿಗೆ ಆ ನಂತರದೊಳಗ ದೇವ ಮಲ್ಲಮ್ಮನವರನ್ನ ಇಬ್ಬರನ್ನು ಕೂಡಿಸಿಕೊಂಡು ಶಾಸ್ತ್ರ ಹೇಳ್ತಿರ್ತಾರ. ಅವರು ಒಂದು ದಿನಾನು ತಪ್ಪಿಸ್ತಾ ಇದ್ದಿದ್ದಿಲ್ಲ. ವೀರಭದ್ರ ಸ್ವಾಮಿಗಳಾದಂಥವ್ರು ಕಾಶಿ ಒಳಗ ಅಧ್ಯಯನ ಮಾಡಿರ್ತಾರ. ಆ ನಂತರದೊಳಗ ಅವ್ರ ಮನೆಗೆ ಬಂದು ಏನ್ ಮಾಡ್ತಾ ಇರ್ತಾರ ಅಂದ್ರೆ ಶಾಸ್ತ್ರ ಹೇಳಿ ಹೋಗುತ್ತಿರ್ತಾರ. ಅವಾಗ ವೀರಭದ್ರ ಸ್ವಾಮಿಗಳಂತಾರಂತ, ಶಾಂತಲಿಂಗಪ್ಪ, ಶಾಂತಪ್ಪ, ದೇವ ಮಲ್ಲಮ್ಮ, ಹುಟ್ಟಿರುವಂತಹ ನಿಮ್ಮ ಮಗನಿಗೆ, ಮುದ್ದಾಗಿರುವಂತಹ ಮಗನಿಗೆ ಲೋಕಾರುಢಿಯಂಗ ನಾಮಕರಣ ಮಾಡಬೇಕಲ್ಲ. ನಾಳೆ ದಿನ, ಇವತ್ತಿಗೆ 11 ದಿನ, ನಾಳೆ 12 ದಿನ, ಮುಹೂರ್ತ ಎಲ್ಲ ಸರಿಯಾಗಿರುವಂಥದ್ದು, ನಾಮಕರಣವನ್ನು ತಾವು ಮಾಡಬೇಕು ಅಂದಾಗ ಆಯಿತು ಅಂತೇಳಿ ಗುರುಗಳು ಅಪ್ಪಣೆ ಕೊಟ್ಟಾರ ಅಂತೇಳಿ ಗುರು ಶಾಂತಪ್ಪನವರು ಮತ್ತ ದೈವ ಮಲ್ಲಮ್ಮನವರು ಆ ಓಣಿ ಒಳಗಿರುವಂತಹ ತಾಯಂದರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ಹೇಳ್ತಾರೆ. ಅವಾಗ ಆ ಊರೊಳಗ ಸಂಭ್ರಮದ ವಾತಾವರಣ ನಿರ್ಮಾಣ ಮಾಡಿತ್ತು. ದೈವ ಮಲ್ಲಮ್ಮ ಎಲ್ಲರಿಗೂ ಬೇಕಾಗಿರುವಂತಹ ಮಹಾತಾಯಿ ಆಗಿರುವುದರಿಂದ ಪ್ರತಿಯೊಬ್ಬರ ಮನೆಯ ಮುಂದ ರಂಗೋಲಿಯನ್ನ ಹಾಕಿದ್ರಂತ. ಪ್ರತಿಯೊಬ್ಬರ ಮನೆಯ ಮುಂದ ತಳಿರು ತೋರಣದ ವೈಭವ. ಹೀಗ ಇರುವಂತಹ ಸಂದರ್ಭದೊಳಗ 12ನೇ ದಿನ ಬಂತು, ತೊಟ್ಟಿಲ ಮಣ್ಣಿಟ್ಟರು. ಮೂರು ಕಟ್ಟ. ಹುಟ್ಟಿರುವಂತಹ ಮನುಷ್ಯನಿಗೆ ಮೂರು ಕಟ್ಟ ಬರ್ತಾವ. ಯಾವ ಅಂದ್ರ ಹುಟ್ಟಿದ 12 ದಿನಕ್ಕ ಒಂದೊಂದು ಹತ್ರ ಸಂಪ್ರದಾಯ. ಹೆಚ್ಚಾಗಿ 12 ದಿನಕ್ಕ, ಹುಟ್ಟಿರುವಂತಹ 12 ದಿನಕ್ಕ ಒಂದು ಕಟ್ಟು ಬರುತ್ತ. ಏನು ಅಂದ್ರ ತೊಟ್ಟಿಲ ಕಟ್ಟು ಅಂತ. ಎಲ್ಲರಿಗೂ ಕಟ್ಟ, ತೊಟ್ಟಿಲ ಕಟ್ಟು. ಆಮ್ಯಾಗ ಮದುವೆ ವಯಸ್ಸಿಗೆ ಬಂದಾಗ ಬಾಸಿಂಗ ಕಟ್ಟು, ಕಂಕಣ ಕಟ್ಟು. ಇನ್ನು ಮದುವೆನೂ ಆತು, ವಯಸ್ಸು ಆತು, ಮ್ಯಾಗ ಹೋಗು ಮುಂದಾಗ ನೆಗದು ಬಿದ್ದಾಗ, ಸತ್ತಾಗ, ಹೀಗಾದಾಗ ಕೊನೆಯದಾಗಿರುವಂತ ಒಂದು ಕಟ್ಟು ಯಾವುದು ಅಂದ್ರೆ ಸಿದಗಿ ಕಟ್ಟು ಅಂತ. ತೊಟ್ಟಿಲ ಕಟ್ಟು, ಕಂಕಣ ಕಟ್ಟು, ಬಾಸಿಂಗ ಕಟ್ಟು, ಆ ನಂತರದೊಳಗೆ ಸತ್ತಾಗ ಸಿದಗಿ ಕಟ್ಟು. ಈ ಮೂರು ಕಟ್ಟುಗಳು ಮನುಷ್ಯನಾದಂಥವನಿಗೆ ಪ್ರತಿಯೊಬ್ಬರಿಗೂ ಬರ್ತಾವ. ಹಾಗಾಗಿ ಹುಟ್ಟಿರುವಂತಹ ಮಗು ಹುಟ್ಟಿರುವಂತಹ ಹಬ್ಬದ ವಾತಾವರಣ ಆ ಓಣಿ ಒಳಗ, ಆ ಊರೊಳಗ ನಿರ್ಮಾಣವಾಗಿತ್ತು. ವೀರಭದ್ರ ಸ್ವಾಮಿಗಳ ಸಮ್ಮುಖದೊಳಗ ತೊಟ್ಟಿಲ ತಂದಿಟ್ರು. ತಂದಿಟ್ಟ ನಂತರದೊಳಗ ಗುರು ಹಿರಿಯರೆಲ್ಲ ಕೂಡ.